Ponnajji, ನಮಗೆ ಗುಹಾಂತರಂಗ ಎನ್ನೋ ಪಾಠ ಇದೆಯಂತೆ.
ಅದಕ್ಕೆ ಟೀಚರು ಗುಹನ್ ಬಗ್ಗೆ ತಿಳ್ಕೊಂಬನ್ನಿ ಅಂದಿದ್ದಾರೆ.
ನಿಂಗೆ ಈ ಗುಹ ಯಾರು ಅಂತ ಗೊತ್ತಾ?
ಗುಹನ ಆತ ರಾಮಾಯಣದ ಕಥೆಯಲ್ಲಿ ಬರುವ ಒಬ್ಬ ವ್ಯಕ್ತಿ. ಇರಿ, ಅವನ ಬಗ್ಗೆ ತಿಳಿಸಿ ಹೇಳ್ತೀನಿ ನಿಮಗೆ. ಗುಹ ಶೃಂಗವೇರಪುರದ ಮುಖ್ಯಸ್ಥನಾಗಿದ್ದ. ಅಯೋಧ್ಯೆಯ ರಾಜ ದಶರಥನ ಆಪ್ತನಾಗಿದ್ದ. ನಾವಿಕ ವೃತ್ತಿಯನ್ನು, ಅಂದರೆ ದೋಣಿಯನ್ನು ನಡೆಸುವ ವೃತ್ತಿಯನ್ನು ನಡೆಸ್ಕೊಂಡು ಅರಸರ ಆದೇಶದ ಪ್ರಕಾರ ಆ ಪ್ರದೇಶದ ಹೊಣೆಗಾರಿಕೆಯನ್ನು ನಿಭಾಯಿಸ್ತಾ ಇದ್ದ. ಆಗ ದಶರಥ ಮಹಾರಾಜ ತನ್ನ ಮಗ ಶ್ರೀರಾಮಚಂದ್ರನಿಗೆ ರಾಜ್ಯಾಭಿಷೇಕ ಮಾಡಬೇಕು ಅಂತ ನಿಶ್ಚಯಿಸ್ತಾನೆ. ಆಗ ಅಯೋಧ್ಯೆಯ ಜನರು ಮತ್ತು ರಾಜ ಪರಿವಾರದವರು ಶ್ರೀರಾಮಚಂದ್ರನ ರಾಜ್ಯಾಭಿಷೇಕದ ಸಂಭ್ರಮದಲ್ಲಿ ಮುಳುಗಿ ಹೋಗ್ತಾರೆ. ನಮ್ಮ ಶ್ರೀರಾಮಚಂದ್ರ ಅಯೋಧ್ಯೆಯ ರಾಜ ಆಗ್ತಾನೆ ಅಂತ ಜನರೆಲ್ಲ ಬಹಳ ಆನಂದದಲ್ಲಿದ್ದರು. ಮನೆ ಮನೆಯಲ್ಲೂ ಕೂಡ ಅದರ ಆಚರಣೆ ಆರಂಭವಾಗ್ಬಿಟ್ಟಿತ್ತು. ರಸ್ತೆ ರಸ್ತೆಗಳನ್ನು ಶೃಂಗಾರ ಮಾಡಿದರು. ಮನೆಯ ಅಂಗಳದಲ್ಲಿ ಸುಂದರ ರಂಗವಲ್ಲಿಗಳು ಶೋಭಿಸ್ತಾ ಇದ್ವು. ಇಡೀ ಅಯೋಧ್ಯೆಯೇ ಪುರುಷೋತ್ತಮನಾದ ಶ್ರೀರಾಮಚಂದ್ರನ ಪಟ್ಟಾಭಿಷೇಕವನ್ನು ಕಣ್ಣು ತುಂಬಿಸಿಕೊಳ್ಳೋಕ್ಕೆ ಕಾತರದಿಂದ ಕಾಯ್ತಾ ಇತ್ತು. ಆಗಲೇ ಬರ ಸಿಡಿಲೊಂದು ಅಯೋಧ್ಯೆ ಮೇಲೆ ಎರಗಿ ಬೀಳುತ್ತೆ. ದಶರಥ ಮಹಾರಾಜನ ಮೂರನೆಯ ಪತ್ನಿಯಾದ ಕೈಕೇಯಿ ತನ್ನ ದಾಸಿ ಮಂಥರೆಯ ಕುಟಿಲ ಮಾತಿಗೆ ಒಳಗಾಗಿ ದಶರಥನಲ್ಲಿ ತನಗೆ ನೀಡಲಾದ ಎರಡು ವರಗಳನ್ನು ಅನುಗ್ರಹಿಸು ಅಂತ ಕೇಳ್ತಾಳೆ. ಯಾವುದು ಅಂದರೆ, ಒಂದು ಶ್ರೀರಾಮನ ಹದಿನಾಲ್ಕು ವರ್ಷದ ವನವಾಸ ಮತ್ತು ತನ್ನ ಮಗ ಭರತನ ಪಟ್ಟಾಭಿಷೇಕವನ್ನು ಒಳಬೇಡ್ತಾಳೆ. ಇದರ ಪರಿಣಾಮವಾಗಿ ದಶರಥ ಕುಗ್ಗಿ ಹೋಗ್ತಾನೆ. ಅವನು ಇನ್ನೇನು ಮಾಡೋ ಹಾಗಿರಲಿಲ್ಲ, ತನ್ನ ಮಾತಿಗೆ ಆತ ಬದ್ಧನಾಗಿರಬೇಕಾಗತ್ತೆ. ಆಗ ಶ್ರೀರಾಮನ ಜೊತೆಗೆ ಸೀತೆ ಲಕ್ಷ್ಮಣರು ಕೂಡ ವನವಾಸಕ್ಕೆ ಹೊರಡ್ತಾರೆ. ನಾರು ಬಟ್ಟೆಯನ್ನು ಉಟ್ಟುಕೊಂಡು ಮೂವರು ವನವಾಸಕ್ಕೆ ಹೊರಟು ನಿಲ್ತಾರೆ. ಇಡೀ ಅಯೋಧ್ಯೆಯೇ ಶೋಕ ಸಾಗರದಲ್ಲಿ ಮುಳುಗಿ ಹೋಗುತ್ತೆ. ಹೊರಟು ನಿಂತ ಶ್ರೀರಾಮನನ್ನು ಹಿಂಬಾಲಿಸ್ತಾ ಹಿಂಬಾಲಿಸ್ತಾ ಅಯೋಧ್ಯೆಯ ನಾಗರಿಕರು ತಾವೂ ಕೂಡ ಅವನ ಜೊತೆ ಹೊರಟು ಬಿಡ್ತಾರೆ. ಶ್ರೀರಾಮ ಲಕ್ಷ್ಮಣ ಸೀತೆಯರು ಅಯೋಧ್ಯೆಯಿಂದ ಅರಣ್ಯಕ್ಕೆ ಹೋಗುವ ಮಧ್ಯದಲ್ಲಿ ಈ ಗುಹ ಇದ್ನಲ್ಲ, ಅವನ ನಗರವಾದಂಥ ಶೃಂಗವೇರಪುರಕ್ಕೆ ಬರ್ತಾರೆ.
ರಾಮನ ವನವಾಸದ ವಿಷಯ ಎಲ್ಲ ಕಡೆಗೂ ಹರಡಿ ಗುಹನಿಗೂ ಕೂಡ ಅವರು ತಲುಪುವ ಮುಂಚೆನೇ ತಿಳಿದುಬಿಡುತ್ತೆ. ಆತ ಕಾತುರದಿಂದ ಅವರ ಆಗಮನಕ್ಕಾಗಿ ಕಾಯ್ತಾ ಇದ್ದ. ಅವರ ಸತ್ಕಾರಕ್ಕಾಗಿ ಎಲ್ಲ ಸಿದ್ಧತೆಯನ್ನು ಆತ ಮಾಡಿಕೊಂಡಿದ್ದ. ಕೊನೆಗೆ ಶ್ರೀರಾಮ ಲಕ್ಷ್ಮಣ ಸೀತೆಯರು ಗುಹ ಇದ್ದಲ್ಲಿಗೆ ಆಗಮಿಸ್ತಾರೆ. ಗುಹ ತುಂಬಿದ ಕಣ್ಣುಗಳಿಂದಲೇ ತನ್ನ ರಾಜನನ್ನು ಸ್ವಾಗತಿಸ್ತಾನೆ. ಅಯೋಧ್ಯೆಯ ಮಹಾರಾಜನಾಗಿ ಆಳಬೇಕಾದಂತಹ ಶ್ರೀರಾಮ ನಾರು ಮಡಿಯನ್ನುಟ್ಟು ವನವಾಸಕ್ಕೆ ಹೊರಟಿದ್ದನ್ನು ಕಂಡು ಗುಹನಿಗೆ ತುಂಬ ದುಃಖವಾಗುತ್ತೆ. ಪ್ರಭುವೇ, ನೀನು ಅಯೋಧ್ಯೆಯ ರಾಜನಾಗಿ ಆಳುವುದನ್ನೇ ಎಲ್ಲ ಪ್ರಜೆಗಳು ಬಯಸುತ್ತಾರೆ. ಹೀಗಿರುವಾಗ ಒಂದು ಸಣ್ಣ ಮಾತಿಗಾಗಿ ಇಷ್ಟು ದೊಡ್ಡ ಬೆಲೆಯನ್ನು ನೀನು ತೆರಬೇಕಾಗಿಲ್ಲ. ಹಿಂದಿರುಗಿ ಹೋಗಿ ರಾಜ್ಯವನ್ನು ಆಳು. ರಾಜ್ಯದ ಜನತೆ ಇದನ್ನೇ ಬಯಸ್ತಾರೆ ಅನ್ನೋದಕ್ಕೆ ನಿನ್ನನ್ನು ಹಿಂಬಾಲಿಸಿ ಬಂದ ಅಯೋಧ್ಯ ನಗರದ ಪ್ರಜೆಗಳೇ ಸಾಕ್ಷಿ ಅಂತ ಹೇಳ್ತಾನೆ. ಆಗ ಶ್ರೀರಾಮ, ನಾನು ಪಿತೃವಾಕ್ಯ ಪರಿಪಾಲನೆಗಾಗಿ ವನವಾಸಕ್ಕೆ ಹೊರಟಿದ್ದೇನೆ, ಇದಕ್ಕಿಂತ ಮಹತ್ವವಾದ ಕರ್ತವ್ಯ ನನಗೆ ಬೇರೆ ಇಲ್ಲ ಅಂತ ಅಂದುಬಿಟ್ಟ. ಆಗ ಗುಹ ಸುಮ್ಮನಾಗಲೇಬೇಕಾಯಿತು. ಗುಹ ರಾಜನಿಗಾಗಿ ತನಗೆ ತಿಳಿದ ಔತಣವನ್ನು ಏರ್ಪಡಿಸಿದ್ದ. ಆದರೆ ಶ್ರೀರಾಮನು, ಕಂದ ಮೂಲಗಳೇ ಈಗ ನಮ್ಮ ಆಹಾರ, ಬೇಯಿಸಿದ ಗೆಡ್ಡೆ ಗೆಣಸುಗಳಿಗೆ ವ್ಯವಸ್ಥೆ ಮಾಡು ಅಂತ ವಿನಯವಾಗಿ ಹೇಳ್ತಾನೆ. ರಾತ್ರಿ ಮಲಗೋಕೆ ಮೃದು ಹಾಸಿಗೆಯ ವ್ಯವಸ್ಥೆಯಾಗಿತ್ತು. ಆದರೆ ಶ್ರೀರಾಮ ಹುಲ್ಲು ಹಾಸಿಗೆಯನ್ನೇ ಬಯಸ್ತಾನೆ. ರಾಮನ ಮಾತಿಗೆ, ರಾಮನ ಬಾಣಕ್ಕೆ, ರಾಮನ ನಿರ್ಧಾರಕ್ಕೆ ಕವಲಿಲ್ಲ. ಅಚಲವಾಗಿತ್ತು ಅವನ ನಿರ್ಧಾರ. ಶ್ರೀರಾಮನ ಇಂತಹ ಕಟು ನಿರ್ಧಾರದಿಂದ ಗುಹ ಬಹಳವಾಗಿ ನೊಂದುಕೊಳ್ತಾನೆ. ರಾಮ ಗುಹನ ಬಳಿ ಭಿನ್ನವಿಸಿಕೊಳ್ತಾನೆ, ಅಂದರೆ ವಿನಂತಿಸಿಕೊಳ್ತಾನೆ. ಗುಹನೆ, ನೀನು ನಮಗೆ ಒಂದು ಉಪಕಾರವನ್ನು ಮಾಡ್ತೀಯಾ? ನೋಡು, ಇಡೀ ಅಯೋಧ್ಯೆಯೇ ನನ್ನ ಹಿಂದೆ ಬಂದುಬಿಟ್ಟಿದೆ. ಹಾಗಾಗಿ ಬೆಳಿಗ್ಗೆ ಅವರೆಲ್ಲ ಏಳುವ ಮುಂಚೆಯೇ ನಮ್ಮನ್ನು ಗಂಗಾ ನದಿಯ ಆ ತೀರಕ್ಕೆ ದೋಣಿಯಲ್ಲಿ ಕರ್ಕೊಂಡು ಹೋಗು. ಬೆಳಿಗ್ಗೆ ನಮ್ಮನ್ನು ಕಾಣದೆ ಅವರೆಲ್ಲ ಅಯೋಧ್ಯೆಗೆ ತಾವಾಗಿ ಮರಳುತ್ತಾರೆ ಅಂತಂದ. ಗುಹ, ಪ್ರಭು, ಈ ರೀತಿಯ ಭಿನ್ನಹವೇಕೆ? ಆಜ್ಞೆ ಮಾಡಿ. ತಮ್ಮ ಸೇವೆ ಮಾಡುವ ಸಂಗತಿ ನನಗೆ ನನ್ನ ಜೀವನದ ಭಾಗ್ಯವಾಗಿದೆ ಅಂತ ತನ್ನ ಭಕ್ತಿಯನ್ನೇ ತೋರ್ತಾನೆ. ಹಾಗೇನೆ ಮರುದಿನ ನಸುಕಿನಲ್ಲಿ ತನ್ನ ದೋಣಿಯಲ್ಲಿ ಶ್ರೀರಾಮ ಲಕ್ಷ್ಮಣ ಸೀತೆಯರನ್ನು ಗಂಗಾ ನದಿಯ ಆ ದಡಕ್ಕೆ ತಲುಪಿಸ್ತಾನೆ. ಈ ಕೆಲಸವನ್ನು ತಾನು ಮಾಡಬೇಕಾಗಿ ಬಂತಲ್ಲ ಅಂತ ಗುಹನಿಗೆ ತುಂಬ ವೇದನೆಯಾಗುತ್ತೆ. ಆ ಮೂಕ ವೇದನೆಯಲ್ಲೇ ಆತ ತನ್ನ ಕರ್ತವ್ಯವನ್ನು ಪಾಲಿಸ್ತಾನೆ.
ಆಚೆಯ ದಡವನ್ನು ಸೇರಿದ ನಂತರ ಸಹಜವಾಗಿ ಶ್ರೀರಾಮ ಗಂಗಾ ನದಿಯನ್ನು ದಾಟಿಸಿದ್ದಕ್ಕಾಗಿ ಕೆಲವು ನಾಣ್ಯಗಳನ್ನು ಗುಹನಿಗೆ ಕೊಡೋಕೆ ಮುಂದಾಗ್ತಾನೆ. ಆಗ ಗುಹ ಅದನ್ನು ಸ್ವೀಕರಿಸದೆ, ಒಡೆಯ, ನಿಮ್ಮಿಂದ ನಾನು ಶುಲ್ಕ ಪಡೆಯಲಾರೆ ಅಂತ ನಿರಾಕರಿಸ್ತಾನೆ. ಆಗ ಶ್ರೀರಾಮ, ಗುಹ, ನಮ್ಮನ್ನು ಸುರಕ್ಷಿತವಾಗಿ ಈ ದಡಕ್ಕೆ ತಲುಪಿಸಿದ್ಯಾ, ವ್ಯವಹಾರಿಕವಾಗಿ ಕಿಂಚಿತ್ ನಾಣ್ಯಗಳನ್ನು ನಾನು ಕೊಡ್ತಾ ಇದ್ದೀನಿ, ತೆಗೆದುಕೋ ಅಂತ ಹೇಳಿದಾಗ ಗುಹನಾಡಿದ ಮಾತುಗಳು ಅರ್ಥಗರ್ಭಿತವಾಗಿತ್ತು. ಆ ಮಾತುಗಳನ್ನು ಕವಿಯೊಬ್ಬ ತನ್ನ ಷಟ್ಪದಿಯಲ್ಲಿ ಹೀಗೆ ಬಣ್ಣಿಸಿದ್ದಾನೆ. ಒಂದೇ ವೃತ್ತಿಯ ಬಂಧುಗಳು ನಾವು, ಬಂದ ಮನುಜರ ದಡಕ್ಕೆ ಸೇರಿಸೆ, ಬಂದು ಭವ ಸಾಗರವ ದಾಂಟಿಪ ದೈವ ನೀನತ್ತಿ, ಇಂದು ನಮ್ಮೊಳು ಕೊಡುಕೊಳ್ಳುವ ಪರಿ ಸಿಂಧುವಲ್ಲವೋ, ರಘುವರನೇ ಹರಿತಂದೆ ನಿನಗಿದು ಗುಹನ ಸೇವೆ ಇದೆನುತ ಪದಕೆರಗೆ.
ಹಾಗಂದ್ರೇನು?
ಗುಹ ಒಬ್ಬ ನಾವಿಕ.
ರಾಮ ಹೇಗೆ ನಾವಿಕನಾಗ್ತಾನೆ?
ತಾನು ಹೇಗೆ ನಾವಿಕನೋ ಅದೇ ರೀತಿ ರಾಮನೂ ಕೂಡ ಒಂದು ರೀತಿಯಲ್ಲಿ ನಾವಿಕನೇ ಅನ್ನೋದು ಅವನ ಮಾತಿನ ಅರ್ಥವಾಗಿತ್ತು. ಅದಕ್ಕೆ ಗುಹ ಹೀಗೆ ಹೇಳ್ತಾನೆ, ಪ್ರಭುವೇ, ನನ್ನೀ ಕೆಲಸಕ್ಕೆ ನಾನು ಇತರರಿಂದ ಶುಲ್ಕವನ್ನು ಪಡೆಯುತ್ತಿದ್ದೇನೆ. ನಾವಿಬ್ಬರೂ ಒಂದೇ ವೃತ್ತಿಯನ್ನು ಮಾಡುವವರಾಗಿದ್ದೇವೆ. ಒಂದೇ ವೃತ್ತಿಯಲ್ಲಿ ಮಾಡುವವರಿಂದ ನಾನು ಶುಲ್ಕವನ್ನು ತೆಗೆದುಕೊಳ್ಳುವುದಿಲ್ಲ ಅಂತ ಹೇಳ್ತಾನೆ. ಅವನ ಈ ಮಾತಿಗೆ ಲಕ್ಷ್ಮಣನಿಗೆ ಸಿಟ್ಟು ಬಂದ್ಬಿಡುತ್ತೆ. ಗುಹಾ, ಏನು ನಿನ್ನ ಮಾತಿನ ಅರ್ಥ? ಅಣ್ಣ ಶ್ರೀರಾಮನನ್ನು ನಾವಿಕನೆಂದು ಹೇಳುತ್ತಿರುವೆಯಾ ಅಂತ ಹರಿಹಾಯ್ತಾನೆ. ಆಗ ರಾಮ, ಲಕ್ಷ್ಮಣ, ಯಾರು ಯಾವ ಅರ್ಥದಲ್ಲಿ ಮಾತನಾಡುತ್ತಿದ್ದಾರೆ ಅಂತ ಗಮನಿಸಿ ಪ್ರತಿಕ್ರಿಯಿಸಬೇಕು. ದುಡುಕುತನ ಒಳ್ಳೆಯದಲ್ಲ. ಗುಹ ಬೇರೆ ದೃಷ್ಟಿಯಿಂದ ಈ ಮಾತನ್ನು ಹೇಳಿರಬೇಕು. ಗುಹ, ನಿನ್ನ ಅಂತರಂಗದ ಮಾತೇನು, ಅದನ್ನು ಸ್ಪಷ್ಟಪಡಿಸುವೆಯಾ ಅಂತ ಕೇಳ್ತಾನೆ. ಅದಕ್ಕೆ ಗುಹ, ಪ್ರಭುವೇ, ನಾನು ಜನರನ್ನು ಈ ಗಂಗಾ ನದಿಯನ್ನು ದಾಟಿಸುವ ನಾವಿಕನಾಗಿದ್ದೇನೆ. ಆದರೆ ನೀನು ಸಂಸಾರವೆಂಬ ಭವಸಾಗರವನ್ನು ದಾಟಿಸುವ ನಾವಿಕನಾಗಿರುವೆ. ಜನನ ಮರಣಗಳ ಚಕ್ರದಿಂದ ಬಿಡಿಸಿ ಮುಕ್ತಿ ಮಾರ್ಗವನ್ನು ಜನತೆಗೆ ತೋರುವವನಾಗಿರುವೆ. ಅಲ್ಲಿಗೆ ನಾನು ನಾವಿಕ, ನೀನು ನಾವಿಕ. ಒಂದೇ ಕೆಲಸ ಮಾಡುವ ನಮ್ಮಲ್ಲಿ ಕೊಡು ಕೊಡುವ ವ್ಯವಹಾರ ಸಮ್ಮತವಲ್ಲ. ನಮ್ಮಿಬ್ಬರ ವೃತ್ತಿ ಒಂದೇ ಆಗಿದೆ. ಆದರೆ ನಿನ್ನ ಕಾರ್ಯ ಮಹೋನ್ನತವಾಗಿದೆ. ಹೀಗಿರುವಾಗ ನಾನು ನಿನ್ನಿಂದ ಶುಲ್ಕ ಪಡೆಯಲೆ? ನಿಮ್ಮ ಸೇವೆ ಮಾಡುವ ಭಾಗ್ಯ ದೊರಕಿದುದು ನನ್ನ ಪುಣ್ಯವೇ ಸರಿ ಅಂತ ಕಂಬನಿ ದುಂಬಿ ರಾಮನ ಪಾದಕ್ಕೆ ಎರಗ್ತಾನೆ. ರಾಮ ಸೀತೆಯರ ಮನಸ್ಸು ತುಂಬಿ ಬಂದು ಅವರು ನಿರುತ್ತರರಾಗ್ತಾರೆ. ಲಕ್ಷ್ಮಣನಿಗೆ ತನ್ನ ದುಡುಕಿನ ಅರ್ಥವಾಗಿ ಗುಹನಲ್ಲಿ ತನ್ನ ಕೋಪಕ್ಕಾಗಿ ಕ್ಷಮೆಯನ್ನು ಯಾಚಿಸ್ತಾನೆ. ಹೀಗೆ ಗುಹಾಂತರಂಗವು ಪರಿಶುದ್ಧ ಪ್ರೇಮ, ಭಗವದ್ಭಕ್ತಿಯ ನಿದರ್ಶನವಾಗಿ ಎಲ್ಲರ ಮನಸ್ಸನ್ನು ಸೂರೆಗೊಳ್ಳುತ್ತೆ.
ಓ ಹಾಗಾ?
ಹ್ಞೂ, ಹಾಗೆ. <laughs> ಭಕ್ತಿ ಇದ್ದಲ್ಲಿ ಶರಣಾಗತಿ ತಾನಾಗಿ ಸಮರ್ಪಿತಗೊಳ್ಳುತ್ತೆ ಮಕ್ಕಳೇ. ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.